ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನ ಗೌರಿಮಠ ರಸ್ತೆ ಮಂಗಳೂರು. ಶ್ರೀ ಮಹಾಮಾರಿಯಮ್ಮ ಯುವಕ ವೃಂದ ಇದರ ವತಿಯಿಂದ ಮೂವತ್ತ ನಾಲ್ಕನೇ ವರ್ಷದ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಇಪ್ಪತ್ತ ಏಳು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರದಂದು ವಿಜೃಂಭಣೆಯಿಂದ ನಡೆದಿದೆ. ಶ್ರೀ ವೇದಮೂರ್ತಿ ಗಣೇಶ ಬಾರಿತಾಯ ಇವರ ನೇತೃತ್ವದಲ್ಲಿ ಆಚರಿಸಿಕೊಂಡು ಬರ್ತಾ ಇರುವಂತಹ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಗೌರಿಮಠ ರಸ್ತೆಯ ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನದಲ್ಲಿ ನಡೆದಿದ್ದು, ತಾರೀಕು ಇಪ್ಪತ್ತ ಆರರ ಮಂಗಳವಾರದಂದು ರಾತ್ರಿ ಏಳು ಗಂಟೆಗೆ ಶ್ರೀ ಮಹಾಗಣಪತಿ ಪ್ರತಿಷ್ಠೆ ನಡೆದಿದೆ. ಹಾಗೇನೇ ಇಪ್ಪತ್ತ ಏಳರ ಬುಧವಾರದಂದು ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ ಗಣಹೋಮ ನಡೆದು ಮಧ್ಯಾಹ್ನ ಹನ್ನೆರಡೂವರೆ ಗಂಟೆಗೆ ಮಹಾಪೂಜೆ ನಡೆದಿದೆ. ಮಧ್ಯಾಹ್ನ ಒಂದು ಗಂಟೆಯಿಂದ ಸಾರ್ವಜನಿಕ ಅನ್ನ ಸಂತರ್ಪಣೆ ನಡೆದಿದ್ದು, ಸಂಜೆ ಆರು ಗಂಟೆಗೆ ರಂಗಪೂಜೆ ಹಾಗೂ ಅಪ್ಪದ ಪೂಜೆ ನಡೆದಿದೆ. ಹಾಗೇನೇ ರಾತ್ರಿ ಏಳು ಗಂಟೆಗೆ ಮಹಾಪೂಜೆ ಕೂಡ ನಡೆದಿದೆ. ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನ ಗೌರಿಮಠ ಮೂವತ್ತ ನಾಲ್ಕನೇ ವರ್ಷದ ಸಾರ್ವಜನಿಕ ಶ್ರೀ ಗಣೇಶೋತ್ಸವಕ್ಕೆ ಊರ ಹಾಗೂ ಪರ ಊರ ಭಕ್ತರು ಸೇರಿ ವಿಜೃಂಭಣೆಯಿಂದ ಗಣೇಶೋತ್ಸವವನ್ನ ಆಚರಿಸಿದ್ರು.
ಹರಿ ಓಂ. ಸಮಸ್ತ ಧರ್ಮಾಭಿಮಾನಿಗಳಿಗೆ ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನ ಹಾಗೂ ಶ್ರೀ ಮಹಾಮಾರಿಯಮ್ಮ ಯುವಕ ವೃಂದ ಇದರ ಜಂಟಿ ಆಶ್ರಯದಲ್ಲಿ ನಡೀತಿರುವ ಮೂವತ್ನಾಲ್ಕನೇ ವರ್ಷದ ಸಾರ್ವಜನಿಕ ಗಣೇಶೋತ್ಸವಕ್ಕೆ ತಮ್ಮೆಲ್ಲರನ್ನು ಹೃತ್ಪೂರ್ವಕವಾಗಿ ಸ್ವಾಗತ ಮಾಡುತ್ತಾ, ನಾವು ಸತತವಾಗಿ ಮೂವತ್ನಾಲ್ಕು ವರ್ಷ ಅಂದರೆ ಮೂವತ್ತ್ಮೂರು ವರ್ಷಗಳಿಂದ ಈ ಗಣೇಶೋತ್ಸವವನ್ನು ಪ್ರಾರಂಭಿಸಿದ್ದೇವೆ. ಬಹಳ ವಿಜೃಂಭಣೆಯಿಂದ ಈ ವರ್ಷ ನಡೀತಾ ಇದೆ. ನಾವು ಮಧ್ಯಾಹ್ನ ಅನ್ನ ಸಂತರ್ಪಣೆ ಕೂಡ ಇಟ್ಟಿದ್ದೆವು. ಅದಕ್ಕೆ ಕೂಡ ಸಾಗರೋಪಾದಿಯಲ್ಲಿ ಜನರು ಬಂದಿದ್ದಾರೆ. ಮತ್ತು ಬೆಳಗಿನ ಗಣಹೋಮ ಹಾಗೂ ಸಾಯಂಕಾಲದ ವಿಸರ್ಜನಾ ಪೂಜೆ ನಂತರ ಶೋಭಾಯಾತ್ರೆ ಕೂಡ ನಡೆಯಲಿದೆ. ಅದಕ್ಕೆಲ್ಲರೂ ಭಕ್ತಾಭಿಮಾನಿಗಳು ಆಗಮನಿಸಿ ನಮ್ಮೊಂದಿಗೆ ಸಹಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ನಾವು ದೇವಸ್ಥಾನದ ಜೀರ್ಣೋದ್ಧಾರ ಕೂಡ ಈ ಸಂದರ್ಭದಲ್ಲಿ ಆಲೋಚಿಸಿದ್ದೇವೆ. ಮುಂದಿನ ವರ್ಷಕ್ಕೆ ಅದನ್ನು ನಾವು ಕೈಗೊಳ್ತಾ ಇದ್ದೇವೆ. ಈ ಸಾರ್ವಜನಿಕ ಗಣೇಶೋತ್ಸವದಲ್ಲಿ ಕೂಡಿದಂಥ ಫಂಡಿನಿಂದ ನಾವು ಯುವಕ ವೃಂದದಿಂದ ಜೀರ್ಣೋದ್ಧಾರಕ್ಕೆ ಕೂಡ ಒಂದು ದೊಡ್ಡ ಅಮೌಂಟನ್ನು ನೀಡಲಿಕ್ಕಿದ್ದೇವೆ. ಆ ಶುಭ ಸಂದೇಶವನ್ನು ಕೂಡ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ಸತತವಾಗಿ ಮೂವತ್ನಾಲ್ಕು ವರ್ಷ ಮೂವತ್ತ್ಮೂರು ವರ್ಷಗಳಿಂದ ನಮ್ಮೊಂದಿಗೆ ಸಹಕರಿಸಿದಂಥ ಎಲ್ಲ ಭಕ್ತಾಭಿಮಾನಿಗಳಿಗೆ ಹಾಗೂ ತನುಮನ ಧನಗಳ ಸಹಾಯದಿಂದ ನಮಗೆ ಸಹಕರಿಸಿದಂಥ ಎಲ್ಲ ಭಕ್ತಾಭಿಮಾನಿಗಳನ್ನು ಮತ್ತೊಮ್ಮೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ, ತಮಗೆಲ್ಲರಿಗೂ ಶ್ರೀ ವಿಘ್ನ ವಿನಾಯಕನು ಆಯುಷ ಆರೋಗ್ಯ ಭಾಗ್ಯ ನೀಡಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ.
ಈಗ ನಮ್ಮ ಈ ಮ- ನಮ್ಮ ಕಾರ್ಶೀಟಲ್ಲಿ ನಮ್ಮ ಮಾರಿಯಮ್ಮ ದೇವಸ್ಥಾನದಲ್ಲಿ ಗಣೇಶೋತ್ಸವ ಆಗ್ತಾ ಉಂಟು, ವರ್ಷ ಪ್ರತಿ ಆಗುವಂಥ ಕಾರ್ಯಕ್ರಮ. ಇನ್ನೊಂದು ಏನಂತಂದರೆ, ಇದು ಎಲ್ಲಿಂದ ಎಲ್ಲಿ ಸರ್ ವಿಸರ್ಜನೆ ಎಲ್ಲೆಲ್ಲಿ ಆಗ್ತದೆ ಈಗ? ಅಂದರೆ ವಿಸರ್ಜನೆ ಎಲ್ಲಿ ಯಾವ ರೂಟಿಂದ ಹೋಗ್ತದೆ ಅಂತ ಜನರಿಗೆ ಹೇಳಿಕೊಡ್ಬೋದಾ?
ಪ್ರಥಮ ಐದು ವರ್ಷಗಳು ನಾವು ಇಲ್ಲಿ ಹತ್ತಿರದಲ್ಲಿ ಸುಬ್ರಹ್ಮಣ್ಯ ಕೆರೆಯಲ್ಲಿ ಹಾಕ್ತಾ ಇದ್ವು. ಅದರ ನಂತರ ಒಂದು ಐದು ವರ್ಷ ತ್ರಿಶೂಲೇಶ್ವರ ದೇವಸ್ಥಾನದ ಕೆರೆಯಲ್ಲಿ ಹಾಕ್ತಾ ಇದ್ದು. ಅದರ ಹತ್ತಿರ ಇನ್ನೊಂದು ಕೆರೆ ಬಜಲಕೆರೆಯಲ್ಲಿ ಒಂದು ಕೆರೆ ಇತ್ತು, ಅಲ್ಲಿ ಹಾಕ್ತಾ ಇದ್ವು. ಮತ್ತೆ ಒಂದು ಇಪ್ಪತ್ತು ವರ್ಷ ನಂತರ ನಾವು ಮಹಾಮಾಯಿ ಕೆರೆ, ಅಂದ್ರೆ ನಮ್ಮ ಬೆಳ್ಳಿ ಹಬ್ಬ ಕೂಡ ನಾವು ಅಲ್ಲಿ ವಿಸರ್ಜನೆ ಮಾಡ್ತೀವಿ. ಈ ಸತತವಾಗಿ ಒಂದು ಇಪ್ಪತ್ತು ವರ್ಷದಿಂದ ಮಹಾಮಾಯಿ ಕೆರೆಯಲ್ಲಿ ವಿಸರ್ಜನೆ ಆಗ್ತಾ ಉಂಟು ನಮಗೆ.
ಇವತ್ತಿಗೆ ನಮ್ದು ಎಷ್ಟನೇ ವರ್ಷ ಬಂದು
ಈ ಸಲ ಮೂವತ್ನಾಲ್ಕನೇ ವರ್ಷ.
ಮೂವತ್ತ ನಾಲ್ಕನೇ ವರ್ಷ.
ಹ್ಞೂ ಅದು ಸರ್, ಈಗ ಇವತ್ತು ಪ್ರಾರಂಭ ನಿನ್ನೆನಾ?
ಹೌದು
ಇದು ಇವತ್ತು ನಮ್ಮ ಇವತ್ತು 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 ಪ್ರಾರಂಭ ಪ್ರಾರಂಭಗೊಂಡು ಕೊನೆಗೊಳ್ಳುತ್ತೆ ಯಾವಾಗ ಅಂದರೆ ಯಾವುದೊಂದು
ಹೌದು, ಒಂದೇ ದಿವಸ, ಒಂದೇ ದಿವಸ ಕಾರ್ಯಕ್ರಮ. ನಾವು ಬೆಳ್ಳಿ ಹಬ್ಬಕ್ಕೆ ಮಾತ್ರ ಎರಡು ದಿವಸ ಕಾರ್ಯಕ್ರಮ ಮಾಡಿದೆವು, ಇದು ಒಂದೇ ದಿವಸ ಕಾರ್ಯಕ್ರಮ.
ಇವತ್ತಂದರೆ ಸಾಧಾರಣ ಎಷ್ಟೊತ್ತಿಗೆ ಸರ್ ವಿಸರ್ಜನೆ ಆಗ್ಬೋದು?
ಒಂದು ಎಂಟುವರೆಗೆ ಪ್ರಾರಂಭ ಆಗ್ತದೆ. ಹ್ಮ್ ಎಂಟುವರೆಗೆ ಇಲ್ಲಿ ಸಭಾ ಕಾರ್ಯಕ್ರಮ ಎಲ್ಲ ಇದೆ, ಮತ್ತೆ ರಂಗಪೂಜೆ ಇದೆ. ಅದಾದ ಕೂಡಲೇ ದೇವರಿಗೆ ಮಹಾಆರತಿಯಾಗಿ ವಿಸರ್ಜನೆ ಪೂಜೆ ವಿಸರ್ಜನೆ ಪೂಜೆ ಆಗಿ ನಮ್ದು ಶೋಭಾಯಾತ್ರೆ ಪ್ರಾರಂಭ ಆಗುತ್ತೆ. ಎಂಟೂವರೆ ಒಂಬತ್ತು ಗಂಟೆಗೆ ಪ್ರಾರಂಭಗೊಳ್ತದೆ, ಹನ್ನೊಂದು ಗಂಟೆ ಒಳಗೆಲ್ಲ ಮುಗಿಸ್ತೇವೆ ನಾವು. ಈಗ ಈ ಸಲ ಇವತ್ತು ಪೊಲೀಸ್ನವ್ರದ್ದು ಈ ಸಲ ಬಂದದ್ದು ಕಟ್ಟುನಿಟ್ಟು ಕ್ರಮ ಎಲ್ಲ. ನಮ್ದು ಮುಂಚೆ ಹನ್ನೊಂದು ಗಂಟೆಗೆ ಮುಗಿತಾ ಇತ್ತು.
ಸರ್, ಒಂದು ಅಂದಾಜು ಎಷ್ಟು ಜನ ಸೇರಿ ಸೇರ್ಬೋದು ಸರ್?
ಮೆರವಣಿಗೆಯಲ್ಲಿ ಒಂದು ಇನ್ನೂರು ಜನ ಇರ್ತಾರೆ, ಇಲ್ಲಿ ಪೂಜೆಗೆ ಒಂದು ಐನೂರು ಜನ ಸೇರ್ತಾರೆ.
ಮತ್ತು ಈಗ ಅನ್ನ ಸಂದರ್ಭಕ್ಕೆ ಎಷ್ಟು ಜನ ಸೇರ್ಬೋದು
ಅನ್ನ ಸಂದರ್ಭ ಒಂದು ಐನೂರು ಜನ ಇದ್ದು. ಹ್ಮ್ ವರ್ಷ ಬರ್ತದೆ, ವರ್ಷ
ವರ್ಷ ಪ್ರತಿ? ಈ ಕಡೆಯವರು ಎಲ್ಲ ಹೊರಗಡೆ.
ಬರ್ತಾರೆ ಬರ್ತಾರೆ ಇಲ್ಲಿ ಅವರು ಎಲ್ಲ ಅತ್ತ ಅಕ್ಕಪಕ್ಕದವರು ಅಂಗಡಿಯವರೆಲ್ಲ ಬರ್ತಾರೆ. ಬರ್ತಾರೆ. ಧನ್ಯವಾದ.
ನಮ್ಮ ಜೀರ್ಣೋದ್ಧಾರ ಕಾರ್ಯ ತುಂಬ ಕಷ್ಟಪಟ್ಟು ಮಾಡ್ತಾ ಇದ್ದೇವೆ. ಆದಷ್ಟು ಭಕ್ತಾಭಿಮಾನಿಗಳು ನಮಗೆ ಧನ ಸಹಾಯ, ತನು ಸಹಾಯ, ಮನ ಸಹಾಯ, ಮೂರು ರೀತಿಯ ಸಹಾಯ ಮಾಡಬೇಕಾಗಿ ನಾವು ಇದು ಈ ಈ ಮೂಲಕ ಕೇಳಿಕೊಳ್ತೇವೆ. ಯಾಕೆಂದರೆ ಈ ದೇವಸ್ಥಾನ ಬಹಳ ಕಾರ್ಣಿಕ ಇರುವ ದೇವಸ್ಥಾನ. ಇಲ್ಲಿಯ ಲೋಕಲ್ ಇರುವ ಎಲ್ಲ ಜನರಿಗೂ ಗೊತ್ತುಂಟು. ಯಾಕೆ ಹೇಳಿದರೆ ಅಷ್ಟೇ ಕಾರ್ಣಿಕ ಉಂಟು, ಇಲ್ಲಿಯ ಸಾರ್ವಜನಿಕರಿಗೆ ಗೊತ್ತುಂಟು. ಅಷ್ಟು ಕಾರ್ಣಿಕ ಇರುವ ದೇವಸ್ಥಾನ ಈಗ ಇರುವ ದುಸ್ಥಿತಿ ನೋಡಿ ನಮಗೆ ತುಂಬ ಕಷ್ಟ ಆಗ್ತದೆ. ಅದು ಎಲ್ಲರೂ ಈಗ ರಾಜಕಾರಣಿಗಳಾಗಲಿ ನಮ್ಮ ಎಲ್ಲರ ಹತ್ರವೂ ನಾವು ಹೋಗಿದ್ದೇವೆ, ಮನವಿ ಕೊಟ್ಟಿದ್ದೇವೆ, ಎಲ್ಲರೂ ಸಹಕಾರ ಕೊಡ್ತಾರೆ ಅಂತ ಹೇಳುವುದು ಮಾತ್ರ ಅಲ್ಲದೆ ಇನ್ನೂ ಸಹಕಾರ ಬಂದಿಲ್ಲ. ಈ ಚಲನ ಮುಖಾಂತರ ನಾವು ಕೇಳಿಕೊಳ್ಳುವುದೇನೆಂದರೆ, ಅವರು ಆದಷ್ಟು ಬೇಗನೆ ನಮಗೆ ಆದಷ್ಟು ಒಂದು ಹೊಸ ದೇವಾಲಯದಲ್ಲಿ ಈ ಮಹಾಮಾರಿಯಮ್ಮನನ್ನು ಕೂತ್ಕೊಳ್ಳಿಸಿ ಅದರಲ್ಲಿಯೇ ಶ್ರೀ ಗಣೇಶೋತ್ಸವ ನಡೆಸುವ ರೀತಿ ನಮಗೆ ಶಕ್ತಿಯನ್ನು ಕೊಡಲಿ, ಅದಕ್ಕೆ ಬೇಕಾದ ಸಹಕಾರ ಎಲ್ಲರೂ ನಮಗೆ ನೀಡಲಿ ಎಂದು ನಾವು ನಿಮ್ಮ ಮುಖಾಂತರ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.